ಕೊನೆಯಲ್ಲಿ ಒಂದು
ಎದ್ದು ನಿಂತ್ಕೊಳ್ಳಿ.
ಏ, ಎಲ್ಲ ಎದ್ ನಿಂತ್ಕೊಳ್ಳಿ. ಪ್ರತಿಜ್ಞೆ ಮಾಡೋದು.
ಕೈ ಮುಂದೆ ಮಾಡಿ, ಕೈ ಕೈ ಮುಂದೆ ಮಾಡಿ.
ಕೈ ಎಲ್ಲ ಮುಂದೆ ಮಾಡಿ. ರಾಷ್ಟ್ರೀಯ ಸಂಕಲ್ಪ ದಿವಸ ಪ್ರತಿಜ್ಞಾ ವಿಧಿ.
ರಾಷ್ಟ್ರೀಯ ಸಂಕಲ್ಪ ದಿವಸ ಪ್ರತಿಜ್ಞಾ ವಿಧಿ.
ರಾಷ್ಟ್ರೀಯ ಐಕ್ಯತೆಯ ಮೌಲ್ಯಗಳು,
ರಾಷ್ಟ್ರೀಯ ಐಕ್ಯತೆಯ ಮೌಲ್ಯಗಳು,
ಸಾಮಾಜಿಕ ನ್ಯಾಯ,
ಸಾಮಾಜಿಕ ನ್ಯಾಯ, ದೇಶದ ಏಕತೆ, ಅಖಂಡತೆ ಮತ್ತು
ದೇಶದ ಏಕತೆ, ಅಖಂಡತೆ ಮತ್ತು ಭದ್ರತೆಯನ್ನು ಮೂಡಿಸುವ
ಭದ್ರತೆಯನ್ನು ಮೂಡಿಸುವ ಮುಖಾಂತರ ಭಾರತ ದೇಶವನ್ನು ಸದೃಢ
ಮುಖಾಂತರ ಭಾರತ ದೇಶವನ್ನು ಸದೃಢ ದೇಶವನ್ನಾಗಿ ಮಾಡುತ್ತೇವೆಂದು
ದೇಶವನ್ನಾಗಿ ಮಾಡುತ್ತೇವೆಂದು
ಸಂಕಲ್ಪ ಮಾಡುತ್ತೇವೆ,
ಸಂಕಲ್ಪ ಮಾಡುತ್ತೇವೆ,
ಪ್ರತಿಜ್ಞೆ ಮಾಡುತ್ತೇವೆ.
ಪ್ರತಿಜ್ಞೆ ಮಾಡುತ್ತೇವೆ.